Hi hello guys, welcome back to my channel. ಭಾಳಷ್ಟು ಜನ ರೈತ ವಿದ್ಯಾನಿಧಿ ಬರುತ್ತೆ ಅಂತ ಯೂಟ್ಯೂಬ್ನಲ್ಲಾಗಲಿ ಅಥವಾ ಇನ್ನಿತರೆ ಆ್ಯಡ್ಸ್ಗಳಲ್ಲಾಗಲಿ ರೈತ ವಿದ್ಯಾನಿಧಿ ಬರುತ್ತೆ ಅಂಥೇಳಿ ವಿಡಿಯೋಗಳನ್ನ ಹಾಕ್ತಿದ್ದಾರೆ. ಸೊ ಅದು ನಿಜಾನ ಸುಳ್ಳ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫೈ ಮಾಡಿಕೊಡ್ತೀನಿ. ಸೊ ಎಲ್ಲರೂ ವಿಡಿಯೋಗಳನ್ನ ಹಾಕ್ತಿದ್ದಾರೆ, ಬಟ್ ಹೇಗೆ ಅಪ್ಲೋಡ್ ಕೊಡಬೇಕು ಮತ್ತು ಯಾರ್ಯಾರು ಅಪ್ಲೋಡ್ ಕೊಡಬೇಕು, ಎಲ್ಲಿ ಹೋಗಿ ಅಪ್ಲೋಡ್ ಕೊಡಬೇಕಂಥೇಳಿ ಯಾರೂ ತಿಳಿಸ್ಕೊಟ್ಟಿದ್ದಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಬೇಕು. ಸೊ ಮೊದಲನೇದಾಗಿ ನೀವು ಈ ಒಂದು ಕಾಲ್ ರೆಕಾರ್ಡನ್ನು ಕೇಳ್ಕೊಂಬಂದರೆ ನಿಮಗೆ ಸ್ಕಾಲರ್ಶಿಪ್ ಯಾವ್ಯಾವುದು ಬರುತ್ತೆ, ರೈತ ವಿದ್ಯಾನಿಧಿ ಬರುತ್ತಾ ಬರಲ್ವಾ ಅಂತೇಳಿ ನಿಮಗೆ ತಿಳಿಯುತ್ತೆ. ಈ ಒಂದು ಕಾಲ್ ರೆಕಾರ್ಡನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ನಮಸ್ಕಾರ, ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ವ್ಯವಸ್ಥೆಗೆ ಸ್ವಾಗತ. ಕರೆಯಲ್ಲಿ ನೇತ್ರ, ಹೇಳಿ, ಏನ್ ಸಹಾಯ ಬೇಕಿದೆ?
ಹಲೋ ಮ್ಯಾಮ್, ನಮಗೆ ರೈತ ವಿದ್ಯಾನಿಧಿ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಮ್ಯಾಮ್.
ಹೇಳಿ. ಯಾವ್ದ್ರ ಬಗ್ಗೆ ಮಾಹಿತಿ ಬೇಕಾಗಿದೆ?
ಈ ವರ್ಷ ರೈತ ವಿದ್ಯಾನಿಧಿ ಬರುತ್ತಾ ಬರಲ್ವಾ ma'am?
Sir, category wise scholarship ಬಂದ್ರೆ ರೈತ ವಿದ್ಯಾನಿಧಿ ಬರಲ್ಲ, ರೈತ ವಿದ್ಯಾನಿಧಿ ಬಂದ್ರೆ ಸ್ಕಾಲರ್ಶಿಪ್ ಬರಲ್ಲ. ಎರಡೂ ಬರಲ್ಲ ಈ ವರ್ಷ, ಯಾವ್ದಾದ್ರು ಒಂದು ಮಾತ್ರ.
ಹಾಗ ಮ್ಯಾಮ್, ಅಂದರೆ ಈಗ ಕಾಸ್ಟ್ ಇನ್ಕಮ್ ಅಪ್ಲೋಡ್ ಕೊಡಂತ ಹೇಳಿದಾರಲ್ಲ ಮ್ಯಾಮ್, ಯಾರ್ಯಾರು ಕೊಡ್ಬೇಕು ಅಪ್ಲೋಡ್ ಮ್ಯಾಮ್?
ಹೌದು ಸರ್. ಓಕೆ. ಎಲ್ಲರೂ ಮೆನ್ಷನ್ ಮಾಡ್ಬೇಕಾಗುತ್ತೆ RD number.
ಅಂದರೆ ಒಬ್ಬೊಬ್ರದ್ದು.
ಕ್ಯಾಟಗರಿ ಯಾವ್ದು ನಿಮ್ದು?
Third B ma'am.
Third B. Fresher renewal?
Renewal ma'am.
Renewal ಆದ್ರೆ ಅದೇನ್ ಮೆನ್ಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಳೆದೇನೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಲಾಸ್ಟ್ ಇಯರ್ ಬಂದಿದ್ದ ಸ್ಕಾಲರ್ಶಿಪ್?
ಹಾಂ, ಬಂದಿತ್ತು ಮ್ಯಾಮ್.
ಪ್ರಾಬ್ಲಮ್ ಏನಿಲ್ಲ, ಅದು RD number ನೀವೇನ್ ಮೆನ್ಷನ್ ಮಾಡುವಾಗಿಲ್ಲ, ಹಳೇದೇನೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ ಡಿಪಾರ್ಟ್ಮೆಂಟ್ ಇಂದ. ಓಕೆ, ಇದು ಬಿಟ್ಟು ಬೇರೆ ಏನಾದ್ರೂ ಸಹಾಯ ಬೇಕಿದೆಯಾ?
ಇಲ್ಲ ಮ್ಯಾಮ್.
ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ವ್ಯವಸ್ಥೆ ಕರೆ ಮಾಡಿದ್ದಕ್ಕೆ ಧನ್ಯವಾದ, ಶುಭ ದಿನ.
Thank you. So guys, ನೀವು ಕಾಲ್ ರೆಕಾರ್ಡನ್ನು ಕೇಳ್ಕೊಂಡಿರಲ್ಲ, ಸೊ ಯಾರಾದರೂ ಫ್ರೆಶ್ ಅಪ್ಲಿಕೇಶನ್ ಹಾಕಿದರೆ ಮಾತ್ರ ಈ ಬಾರಿ ಯಾರಾದರೂ ಫ್ರೆಶ್ ಅಪ್ಲಿಕೇಶನ್ ಹಾಕಿದರೆ ಅಂಥವರು ಮಾತ್ರ ನೀವು ನಿಮ್ಮ ಕಾಸ್ಟ್ ಇನ್ಕಮನ್ನು ಅಪ್ಲೋಡ್ ಕೊಡಬೇಕಾಗತ್ತೆ. ನೀವು ಇಲ್ಲಿ ಲಾಗಿನ್ ಆಗಿ ಕೂಡ ನೋಡ್ಕೋಬೋದು. ಇಲ್ಲಿ add your caste income certificate ಅಂತ ಬರುತ್ತೆ, ಬಟ್ ಇದನ್ನು ಎಲ್ಲರೂ ಕೂಡ ಅಪ್ಲೋಡ್ ಕೊಡುವ ಅವಶ್ಯಕತೆ ಇಲ್ಲ. ಯಾವ ರೀತಿ ಬರುತ್ತೆ ಅಂದರೆ ಇಲ್ಲಿ ಕ್ಲಿಕ್ ಮಾಡಿದರೆ, ಸೊ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೀವು you are not eligible to upload ಅಂತ ಬಂದಿದೆ. ಸೊ
ಯಾರು ಇದುವರೆಗೂ SSP scholarship ಕಡೆಯಿಂದ ಸ್ಕಾಲರ್ಶಿಪ್ಪನ್ನೇ ಪಡ್ಕೊಂಡಿಲ್ಲ ಅಂಥವರು ಮಾತ್ರ ನೀವು ನಿಮ್ಮ ಕಾಸ್ಟ್ ಇನ್ಕಮನ್ನು ಅಪ್ಲೋಡ್ ಕೊಡಬೇಕು.
ಇಲ್ಲಿ add caste income certificate details ಅಂತ ಬರುತ್ತೆ. ಸೊ ಅದರಲ್ಲಿ ಹೋಗಿ ನೀವು ನಿಮ್ಮ ಕಾಸ್ಟ್ ಇನ್ಕಮ್ದು RD ನಂಬರ್ನ ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕು. ಈ ವರ್ಷ ಹೇಗಪ್ಪ ಅಂದರೆ
SSP scholarship ಕಡೆಯಿಂದ ಕೇವಲ ಒಂದು ಸ್ಕಾಲರ್ಶಿಪ್ಪನ್ನು ಮಾತ್ರ ಬಿಡ್ತಾರಂತೆ. ಅದು ರೈತ ವಿದ್ಯಾನಿಧಿ ಆಗಿರ್ಬೋದು ಅಥವಾ ಫೀ ಕನ್ಸೆಷನ್ ಆಗಿರ್ಬೋದು ಮತ್ತು ಹಾಸ್ಟೆಲ್ದಾಗಿರ್ಬೋದು.
ಯಾವುದಾದ್ರೂ ಒಂದು ಸ್ಕಾಲರ್ಶಿಪ್ ಮಾತ್ರ ಈ ವರ್ಷ ಕೊಡ್ತೀವಿ ಅಂತೇಳಿ ನೀವು ಕಾಲ್ ರೆಕಾರ್ಡಲ್ಲಿ ಕೇಳ್ಕೊಂಡಿರ್ಬೋದು. ಸೊ ಈ ವರ್ಷ SSP ಸ್ಕಾಲರ್ಶಿಪ್ಪಿಂದ ಅತಿ ಕಡಿಮೆಯಾಗಿ ಸ್ಕಾಲರ್ಶಿಪ್ ಅಮೌಂಟ್ ಈ ವರ್ಷ ಬರುತ್ತೆ. ಸೊ ಭಾಳಷ್ಟು ಜನ ವಿಡಿಯೋ ಹಾಕ್ತಿದ್ರು, ಅದ್ರ ಬಗ್ಗೆ ಯಾರೂ ಕ್ಲಾರಿಟಿ ಕೊಡ್ತಿರಲಿಲ್ಲ, ಎಲ್ಲಿ ಹೋಗಿ ಅಪ್ಲೋಡ್ ಮಾಡಬೇಕು, ಏನು ಮಾಡಬೇಕು, ಯಾರ್ಯಾರು ಮಾಡಬೇಕಂತೇಳಿ. ಸೊ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.